ಮಾತೆಕ್ಲ ದೀದ್ ಐನ್ ರಡ್ಡಾಂಡ್ ಐಕ್ ಈಂದುದ ಅಪ್ಪು ದೀಡ್ರ ಉಂಡು. ಈಂದುದ ಅಪ್ಪು ದೀದ್ ಈಂದುದ ಅಪ್ಪು ಉಂದು ಸೂರಿ ಮುಳ್ಳು ದೀಡ್ರುಂಡು. ಅಂಚನೆ ಮೂಜೆಕ್ಲ ಮೂಜಿ ಮೂಜಿ ಐಟಮ್ ಆಂಡ್. ಅಂಚನೆ ನೆಲ್ಲಿದ ಅಪ್ಪು ದೀಡ್ರುಂಡು. ಉಂದು ನೆಲ್ಲಿದ ಅಪ್ಪು. ಉಂದು ನೆಲ್ಲಿದ ಅಪ್ಪು ಆಂಡ್ ನಾಲಾಂಡ್. ಕುಡ ಬೀಯದ ಅಪ್ಪು ದೀಡ್ರುಂಡು. ಈತ್ ಪೂರ ಮಲ್ತುದು ಆಟಿದ ಅಮಾವಾಸ್ಯೆಗ್ ನಮ ಎಂಚ ಮರ್ದ್ ಬರ್ಪೋನ ಅಂಚನೆ ಅಲ ಫಲ ಕಂಗ್ ತೋಟ ಕಂಡೋಗು ಪೂರ ಪೂರ ಹಿರಿಯಾಕ್ಲು ಮಲ್ತೊಂದು ಬತ್ತೆರ್. ಅಂಚ ಎಂಕುಲ್ಲ ಇನ್ನಿತ್ತೆ ಆಚರಣೆಡ್ ಆಟಿದ ಅಮಾವಾಸ್ಯೆ ದಾನಿ ಬೊಲ್ಪುಗು 5 ಗಂಟೆಗೆ ಲಕ್ಕುದು ನೆನ್ನ ಪೂರ ಕೊನೊದು ತೋಟೊಗ ಬೊಕ್ಕ ಕಂಡೊಗು, ಕಂಡ ಇತ್ತಿನ ಕಂಡೊಗು ಇಜ್ಜಿಂಡ ಗೊಬ್ಬರದ ಮೊಟ್ಟೆಗ್ ನಟ್ಟಿಗ್ ನೆನ್ನ ಪೂರ ದೀದ್ ನಮ್ಮ ವರ್ಷಲ ಆಚರಣೆ ಮಲ್ತೊಂದು ದುಂಬುರ್ದು ಬೊಕ್ಕ ಮಲ್ತೊಂದು ಬತ್ತೊಂದು ಇತ್ತ ಅವೇ ನಿತ್ಯೆಲ್ಲ ಮಲ್ತೊಂದುಲ್ಲ. ಈ ಸಂಪ್ರದಾಯ ಮರತ್ತದು ಪೋಂಡ ಎಲ್ಲೆಗ್ ನಮ್ಮ ಆಸ್ಪತ್ರೆಗೆ ಎಂಚ ಪೋದು ರೋಗ ರುಜಿನ ರೋಗ ನಮ್ಮ ವಾಸಿ ಮಲ್ಪ ಕಾಯಿಲೆ ವಾಸಿ ಮಲ್ಪನ ಅಂಚ ಆ ಒಂದು ಲೆಕ್ಕ ನಮ್ಮ ಈ ಹಳ್ಳಿ ಮರ್ದಿನ ಈ ಗಿಡ ಈ ಒಂಜಿ ದಾದ ಕೃಷಿಕ್ಲೆಗ್ ಹಳ್ಳಿ ಮರ್ದು ನುಸಿ ಪೀಡೆಪು ರೋಗ ರುಜಿನಲು ಬರ್ಪಣಕ್ಕೆ ಹಿರಿಯಾಕಲಿ ಈ ಒಂಜಿ ಪದ್ಧತಿನ ಮಲ್ತದೆ. ಅಂಚ ಇತ್ತೆನೆ ಆಚರಣೆ ಮಲ್ಪುವೆ. ಅಂಚ ನನ ಎಲ್ಲೆ ಬೊಲ್ಪುಗು 5 ಗಂಟೆಗೆ ಪೇರ್ದ ಒಟ್ಟುಗು ನೆಲ್ಲ ದೀದ್ ಎಂಕುಲು ಆಚರಣೆ ಮಲ್ಪುವ.